ಮನೆಯಲ್ಲೇ ಸಿಕ್ಕಿದ ಅಣಬೆ, ಇದರಿಂದ ಸುಕ್ಕ ಮಾಡಿದ್ದೇನೆ ನಾನು. ಇದು ಹೇಗೆ ಮಾಡುವುದಂತ ನೋಡುವ. ಇಷ್ಟು ಸಿಕ್ಕಿದೆ, ಇದನ್ನೀಗ ಕ್ಲೀನ್ ಮಾಡ್ತೇನೆ. ಸ್ವಲ್ಪ ಉಪ್ಪು ಹಾಕಿ ಇಟ್ಟಿದ್ದೇನೆ, ಈಗ ಇದನ್ನು ಕ್ಲೀನ್ ಮಾಡುವ. ಇದರ ಮೇಲಿನ ಸಿಪ್ಪೆಯನ್ನು ತೆಗಿಬೇಕು. ನೋಡಿ, ಇದು ಕಪ್ಪು ಉಂಟಲ್ಲ, ಅದರ ಮೇಲಿನ ಸಿಪ್ಪೆಯನ್ನು ತೆಗಿಬೇಕು. ನೋಡಿ, ಹೀಗೆ ತೆಗಿಬೇಕು. ಮಾರ್ಕೆಟಲ್ಲಿ ಸಿಗುವುದು ಬೇರೆ, ಅದೊಂಥರ ಬೇರೆ, ಅದರಲ್ಲಿ ಕ್ಲೀನ್ ಮಾಡಿ ಇರ್ತದೆ. ನೋಡಿ, ಇದು ಇದರ ದಂಟು, ಇದು ಇಷ್ಟಿಷ್ಟು ಉದ್ದ ಆಗ್ತದೆ ಅದು. ಅದನ್ನೊಂದು ಕ್ಲೀನ್ ಮಾಡಬೇಕು, ಮಣ್ಣೆಲ್ಲ ಇರ್ತದಲ್ಲ. ಒಮ್ಮೆ ತೊಳೆದು ಇಟ್ಟಿದ್ದೇನೆ. ನೋಡಿ, ಕ್ಲೀನ್ ಮಾಡಿ ಆಯಿತು. ಒಗ್ಗರಣೆ ಇಡುವ. ಕರಿಬೇವು, ನೀರುಳ್ಳಿ ಹಾಕಿ ಫ್ರೈ ಮಾಡುವ. ಈರುಳ್ಳಿ ಸ್ವಲ್ಪ ಫ್ರೈ ಆದ ಮೇಲೆ ಒಂದು ಟೊಮೆಟೊ ಹಾಕ್ತಾ ಇದ್ದೇನೆ. ಟೊಮೆಟೊ ಕೂಡ ಫ್ರೈ ಆಯಿತು. ಈಗ ಇದನ್ನು ಹಾಕುವ. ಇದಕ್ಕೆ ನೀರು ಹಾಕೋದು ಬೇಡ, ಇದು ನೀರು ಬಿಡ್ತದೆ. ಇದು ಅರ್ಧ ಚಮಚ ಅರಶಿನ ಹುಡಿ ಹಾಕ್ತಾ ಇದ್ದೇನೆ. ಇದಕ್ಕೆ ನೀರು ಹಾಕಬೇಕಂತಿಲ್ಲ, ನೀರು ಬಿಡ್ತದೆ ಇದು. ನೋಡಿ, ಎಷ್ಟು ನೀರು ಬಿಟ್ಟಿದೆ. ಉಪ್ಪು ಹಾಕುವ ಇದಕ್ಕೆ. ಈಗ ಮೆಣಸಿನ ಹುಡಿ ಹಾಕ್ತಾ ಇದ್ದೇನೆ. ಇದು ಮನೆಯಲ್ಲೇ ಮಾಡಿದ ಚಿಕನ್ ಹುಡಿ 3 ಚಮಚ ಹಾಕಿದ್ದೇನೆ. ಖಾರಕ್ಕೆ ಎಷ್ಟು ಬೇಕಷ್ಟು ಹಾಕಿದರೆ ಆಯಿತು. ಅರ್ಧ ಗಡಿ ತೆಂಗಿನಕಾಯಿ ತಗೊಂಡಿದ್ದೇನೆ. ಈಗ ಮಿಕ್ಸಿ ಜಾರಿಗೆ ಸ್ವಲ್ಪ ಬೆಳ್ಳುಳ್ಳಿ, ಆಮೇಲೆ ತೆಂಗಿನ ತುರಿ, ಒಂಚೂರು ಜೀರಿಗೆ ಹಾಕಿ ತರಿ ತರಿ ಕಡಿಯುವ. ಒಂಚೂರು ಹುಳಿ ಕೂಡ ಹಾಕಿದ್ದೇನೆ. ತರಿ ತರಿಯಾಗಿ ಕಡ್ದಿದ್ದೇನೆ ನೋಡಿ, ಇಷ್ಟು ಸಾಕು. ಇದು ಬೆಂದಿದೆ. ಈಗ ತೆಂಗಿನಕಾಯಿ ಮಿಕ್ಸ್ ಮಾಡುವ.
ಒಂಚೂರು ನೀರು ಕೂಡ ಹಾಕಿದ್ದೇನೆ. ರೆಡಿ ಆಯಿತು mashrum sukka. ಹೇಗೆ ಆಗಿದೆ ನೋಡುವ. ಸೂಪರ್ ಆಗಿದೆ. ನೀವು ಕೂಡ ಇದೇ ರೀತಿ ಮಾಡಿ.